ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಪರಿಸರ ಅಧ್ಯಯನ ಪಾಠ 13 ಅದ್ಭುತ ಯಂತ್ರ ನಮ್ಮ ದೇಹ ಈ ಪಾಠವನ್ನ ಚರ್ಚಿಸಲಿದ್ದೇನೆ. ನೋಡ್ರಿ, ಜ್ಞಾನೇಂದ್ರಿಯಗಳು ಹಾಗೂ ಅವುಗಳ ಕೆಲಸದ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರುವ ಅಂಶಗಳನ್ನ ನೆನಪಿಸಿಕೋ. ಕೆಳಗಿನ ಪಟ್ಟಿಯಲ್ಲಿ ಜ್ಞಾನೇಂದ್ರಿಯಗಳು ಹಾಗೂ ಅವುಗಳ ಕೆಲಸಗಳನ್ನ ಕೊಟ್ಟಿದೆ, ಗೆರೆ ಎಳೆದು ಹೊಂದಿಸು ಅಂತ ಹೇಳಾರ. ಕಣ್ಣು ಏನ್ ಮಾಡುತ್ತಾ? ವಸ್ತುಗಳನ್ನ ನೋಡುತ್ತ. ಕಣ್ಣು ವಸ್ತುಗಳನ್ನ ನೋಡುವುದು. ಕಿವಿ ಆಲಿಸುವುದು. ಮೂಗು ವಾಸನೆ ಗ್ರಹಿಸುವುದು. ನಾಲಿಗೆ ರುಚಿ ಸವಿಯುವುದು. ಚರ್ಮ ಬಿಸಿ, ತಂಪು ಇತ್ಯಾದಿಯ ಅನುಭವಗಳನ್ನ ಗ್ರಹಿಸ್ತೈತಿ. ಗೆರೆ ಎಳೆದು ಹೊಂದಿಸಿ ನೋಡ್ರಿ. ಈ ಅಂಶಗಳೆಲ್ಲವೂ ನಮಗೆ ಕಾಣುವಂತೆ ಇವೆ. ನಮ್ಮ ದೇಹದ ಒಳಗೂ ಹಲವು ಅಂಗಗಳಿವೆ, ಅವು ನಮಗೆ ಕಾಣುವುದಿಲ್ಲ. ಹೌದು, ಈಗ ಅದರ ಬಗ್ಗೆ ಅಧ್ಯಯನ ಇದು. ಅದ್ಭುತ ಯಂತ್ರ ನಮ್ಮ ದೇಹ, ಅದಕ್ಕ ಈ ಪಾಠ ನೋಡ್ರಿ. ನಿನ್ನ ಚರ್ಮವನ್ನು ನೋಡಿಕೋ, ಅದರ ಅಡಿಯಲ್ಲಿ, ಅಡಿಯಲ್ಲಿ ಅಂದ್ರೆ ಒಳಗ, ಮಾಂಸ ಖಂಡಗಳು ಹಾಗೂ ಮೂಳೆಗಳಿವೆ. ನೋಡ್ರಿ, ಏನೇನದವು? ಮಾಂಸ ಖಂಡ ಮೂಳೆಗಳದವು. ಇವು ನಿನಗೆ ಕಾಣುವುದಿಲ್ಲ. ಇವುಗಳ ಮೇಲೆ ಹೊದಿಕೆಯಂತಿರುವ ಚರ್ಮ ನಮ್ಮ ದೇಹಕ್ಕೆ ರಕ್ಷಣೆ ಕೊಡುತ್ತದೆ. ನೋಡ್ರಿ, ಚರ್ಮ ಏನ್ ಮಾಡುತ್ತ? ನಮ್ಮ ದೇಹಕ್ಕೆ ರಕ್ಷಣೆ ಕೊಡುತ್ತದೆ. ಮೂಳೆಗಳು ಮತ್ತು ಮಾಂಸ ಖಂಡಗಳು ಸೇರಿ ನಮ್ಮ ದೇಹಕ್ಕೆ ಆಕಾರ ಮತ್ತು ರೂಪವನ್ನ ಕೊಟ್ಟಿವೆ. ನಿನ್ನ ದೇಹದ ಆಕಾರ ರೂಪಕ್ಕೂ ನಿನ್ನ ಗೆಳೆಯ ಅಥವಾ ಗೆಳತಿಯ ದೇಹದ ಆಕಾರ ಮತ್ತು ರೂಪಕ್ಕೂ ವ್ಯತ್ಯಾಸವಿದೆ. ವ್ಯತ್ಯಾಸ ಐತಾ? ನಿನ್ನ ಪಕ್ಕದಲ್ಲಿರೋ ಗೆಳೆಯರನ್ನ ನೋಡಿ ತಿಳಿದುಕೋ ಅಂತ ಹೇಳಕುಂತಾರ. ಈಗ ನಮ್ಮ ದೇಹದಲ್ಲಿ ಹಲವಾರು ಕ್ರಿಯೆಗಳು ನಡೆಯುತ್ತವೆ. ಅವುಗಳಲ್ಲಿ ಉಸಿರಾಟ, ಜೀರ್ಣಕ್ರಿಯೆ, ರಕ್ತ ಪರಿಚಲನೆ, ಕಶ್ಮಲಗಳ ವಿಸರ್ಜನೆ ಇತ್ಯಾದಿ ಕ್ರಿಯೆಗಳು ನಮ್ಮ ದೇಹವನ್ನ ಸದೃಢವಾಗಿಯೂ ಆರೋಗ್ಯಕರವಾಗಿಯೂ ಇಟ್ಟುಕೊಂಡಿವೆ. ದೇಹದಲ್ಲಿರುವ ವಿವಿಧ ಅಂಗಗಳ ಬಗ್ಗೆ, ಅವುಗಳ ಭಾಗವಹಿಸುವ ಕ್ರಿಯೆಗಳ ಬಗ್ಗೆ ತಿಳಿದುಕೋ. ಈಗ ಒಂದೊಂದಾಗಿ ನೋಡ್ಕೋಂತ ಹೋಗೋಣ. ಮೊದಲಿಗೆ ಉಸಿರಾಟ ಅಂದ್ರ ನಾವು ಗಾಳಿಯನ್ನ ಮೂಗಿನ ಮೂಲಕ ಉಸಿರಾಟವನ್ನ ಮಾಡ್ತೀವಿ.
ಇಲ್ಲಿ ನೋಡ್ರಿ, ನೋಡು, ಗಾಳಿಯು ಮೂಗು, ಶ್ವಾಸನಾಳ ಮತ್ತು ಶ್ವಾಸಕೋಶಗಳಿಗೆ ಹೋಗಿ ಮತ್ತೆ ಅದೇ ದಾರಿಯ ಮೂಲಕ ಹೊರಬರುತ್ತದೆ. ಮೂಗು, ಇಲ್ಲಿ ನೋಡ್ರಿ, ಶ್ವಾಸನಾಳ, ಶ್ವಾಸಕೋಶ, ಇವು ಹಿಂಗ್ ಬರುತ್ತ ಗಾಳಿ ಒಳ ಹೋಗುತ್ತಾ ಮತ್ತ ಇದೇ ದಾರಿಯ ಮೂಲಕ ಹೊರಗೂ ಬರುತ್ತ. ಒಳಗ್ ತಗೊಳ್ಳೋದಕ್ಕೆ ಏನಂತಾರ, ಹೊರಗ್ ತಗೊಳ್ಳೋದಕ್ಕೆ ಏನಂತಾರ ಅನ್ನೋದನ್ನ ನೋಡೋಣ ಈಗ. ಚಿತ್ರದಲ್ಲಿ ಗಾಳಿ ಒಳಗೆ ಹೊರಗೆ ಹೋಗುವ ದಾರಿಯನ್ನ ಹಾಗೂ ಅಂಗಗಳನ್ನ ತೋರಿಸಿದೆ. ಅವುಗಳನ್ನ ಕ್ರಮವಾಗಿ ಬರೆ ಅಂತ ಹೇಳಾರ. ಇಲ್ಲಿ ಬರ್ದಿದೆ ನೋಡಿ. ನೋಡ್ರಿ, ಗಾಳಿಯಲ್ಲಿರುವ ಆಕ್ಸಿಜನ್ಗೆ ಆಮ್ಲಜನಕ ಅಂತಾನೆ ಹೇಳ್ತಾರ. ಇಂಗ್ಲಿಷ್ನೊಳಗ ಆಕ್ಸಿಜನ್ನು, ಕನ್ನಡದೊಳಗ ಆಮ್ಲಜನಕ. ಆಮ್ಲಜನಕ ಎಂಬ ಅನಿಲ ನಮ್ಮ ದೇಹಕ್ಕೆ ಬೇಕು. ಉಸಿರಾಟದ ಮೂಲಕ ತೆಗೆದುಕೊಂಡ ಗಾಳಿಯಲ್ಲಿರುವ ಆಕ್ಸಿಜನ್ ಶ್ವಾಸಕೋಶಗಳಿಂದ ರಕ್ತಕ್ಕೆ ಸೇರುತ್ತದೆ. ಶ್ವಾಸಕೋಶಗಳಲ್ಲಿ ಸಂಗ್ರಹವಾಗಿರುವ ನಮ್ಮ ದೇಹಕ್ಕೆ ಬೇಡವಾದ ಕಾರ್ಬನ್ ಡೈಆಕ್ಸೈಡ್ ಎಂಬ ಅನಿಲ, ಇಂಗಾಲ ಅಂತ ಹೇಳ್ತಾರೆ ಇದಕ್ಕೆ, ಇಂಗಾಲ, ಕಾರ್ಬನ್ ಡೈಆಕ್ಸೈಡ್ ಎಂಬ ಅನಿಲ ಗಾಳಿಯಲ್ಲಿ ಸೇರಿ ಶ್ವಾಸನಾಳ ಹಾಗೂ ಮೂಗಿನ ಮೂಲಕ ದೇಹದಿಂದ ಹೊರ ಹೋಗುತ್ತದೆ. ಹೀಗೆ ಆಕ್ಸಿಜನ್ ಅನ್ನ ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಬಿಡುವ ಕ್ರಿಯೆಗೆ ಉಸಿರಾಟ ಎನ್ನುವರು. ಉಸಿರಾಟ ಅಂದ್ರೆ ಸಿಂಪಲ್ ನೋಡ್ರಿ, ಆಕ್ಸಿಜನ್ ಅನ್ನ ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗೆ ಬಿಡುವ ಕ್ರಿಯೆ. ನೆಕ್ಸ್ಟ್, ಓದಿ ತಿಳಿ, ಇದು ಇಂಪಾರ್ಟೆಂಟ್ ನೋಡ್ರಿ. ಸ್ನಾನ ಮಾಡುವಾಗ ಮೂಗನ್ನ ಸ್ವಚ್ಛಗೊಳಿಸು, ಮಲಗಿರುವಾಗ ಮುಸುಕು ಹಾಕಿ ಮಲಗಬೇಡ. ಧೂಳು ಹೆಚ್ಚಾಗಿರುವ ಪ್ರದೇಶದಲ್ಲಿ ಸಂಚರಿಸುವಾಗ ಮೂಗಿಗೆ ಧೂಳು ಸೇರದಂತೆ ಎಚ್ಚರಿಕೆ ವಹಿಸು. ಅವಸರವಾಗಿ ಊಟ ಮಾಡುವುದಾಗಲಿ ನೀರು ಕುಡಿಯುವುದಾಗಲಿ ಮಾಡಬೇಡ. ದಟ್ಟ ಹೊಗೆ ಇರುವ ಕಡೆ ಹೋಗಬೇಡ. ದಟ್ಟ ಹೊಗೆಯನ್ನ ಉಸಿರಾಡಿದರೆ ಶ್ವಾಸಕೋಶಕ್ಕೆ ಸಂಬಂಧಿಸಿದ ತೊಂದರೆಗಳು ಬರುತ್ತವೆ. ಹೌದು. ದಿನಕ್ಕೆ ಒಂದು ಸಲವಾದರೂ ನೇರವಾಗಿ ಕುಳಿತು 10 ಸಲ ಆಳವಾಗಿ ಉಸಿರಾಡುವುದನ್ನ ಅಭ್ಯಾಸ ಮಾಡು. ಮೂಗಿಗೆ ಕಡ್ಡಿ, ಪೆನ್ನು, ಬಳಪದಂತ ಯಾವುದೇ ವಸ್ತುಗಳನ್ನ ಹಾಕಬೇಡ.
ಬಾಯಿಯ ಮೂಲಕ ಉಸಿರಾಡಬೇಡ. ಹೌದು. ಕೆಮ್ಮುವಾಗ ಅಥವಾ ಸೀನುವಾಗ ಕರವಸ್ತ್ರವನ್ನ ಬಾಯಿಗೆ ಅಡ್ಡವಾಗಿ ಹಿಡಿ. ನಿನಗೆ ನೆಗಡಿ, ಕೆಮ್ಮು ಇದ್ದಲ್ಲಿ ಬಾಯಿಯ ಮೂಲಕ ಕ್ರಿಮಿಗಳು ಗಾಳಿಯನ್ನ ಸೇರಿದರೆ ಗಾಳಿಯನ್ನ ಸೇರದಂತೆ ತಡೆಯಬಹುದು. ಇದರಿಂದ ಕೆಮ್ಮು ಅಥವಾ ನೆಗಡಿ ಇತರರಿಗೆ ಹರಡುವುದನ್ನ ತಪ್ಪಿಸಬಹುದು. ಕೆಮ್ಮು ನೆಗಡಿ ಹಂಗಿದ್ದಾಗ ಕರವಸ್ತ್ರವನ್ನ ಬಾಯಿಗೆ ಅಡ್ಡವಾಗಿ ಇಟ್ಕೊಂಡು ಸೀನ್ಬೇಕು ಅಂತ ಹೇಳ, ಆ ತರ ಮಾಡಿ. ಈಗ ರಕ್ತ ಪರಿಚಲನೆ ಅಂತಂದ್ರೆ ಏನಂತ ನೋಡೋಣ. ಈ ಚಿತ್ರವನ್ನ ಗಮನಿಸಿದ್ರೆ ಹೆಸರು ಏನು? ಹೃದಯ. ಈ ಚಿತ್ರದ ಹೆಸರು ಹೃದಯ. ದೇಹದ ಯಾವುದೇ ಭಾಗದಲ್ಲಿ ಗಾಯವಾದಾಗ ರಕ್ತ ಬರುವುದನ್ನ ನೀನು ನೋಡಿರುವೆ. ರಕ್ತದ ಬಣ್ಣವೇನು? ರಕ್ತದ ಬಣ್ಣ ಕೆಂಪು. ದೇಹದ ಎಲ್ಲ ಭಾಗಗಳಲ್ಲಿ ರಕ್ತ ಹರಿಯುತ್ತದೆ. ಹೌದು. ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಹರಿಸುವ ಮುಖ್ಯ ಅಂಗವೇ ಹೃದಯ. ಇದನ್ನ ಮಾಡಿ ನೋಡಿ ಅಂತಂದರ ನಿನ್ನ ಎಡಗೈ ಬೆರಳುಗಳನ್ನ ಮಡಚಿ ಮುಷ್ಟಿ ಕಟ್ಟು. ನಿನ್ನ ಎಡಗೈ ಮುಷ್ಟಿಯಷ್ಟೇ ನಿನ್ನ ಹೃದಯದ ಗಾತ್ರವಿದೆ. ನೋಡ್ರಿ, ಎಡಗೈ ನಿಮ್ ಮುಷ್ಟಿ ಎಷ್ಟಿರುತ್ತ ಅಷ್ಟೇ ಹೃದಯದ ಗಾತ್ರ ಐತಿ ಅಂತ ಹೇಳ್ಯಾರ. ಹೌದು. ಹೃದಯ ಏನು ಪಂಪಿನಂತೆ ಕೆಲಸ ಮಾಡುತ್ತದೆ. ನೋಡ್ರಿ, ನಮ್ಮ ದೇಹದಲ್ಲಿ ರಕ್ತವು ಎಲ್ಲ ಭಾಗಗಳಲ್ಲಿ ಹರಿಯುತ್ತದೆ. ಇದು ದೇಹದ ಭಾಗಗಳಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಪಡೆದು ಅಶುದ್ಧಗೊಳ್ಳುತ್ತದೆ. ಹೀಗೆ ಅಶುದ್ಧವಾದ ರಕ್ತವು ರಕ್ತನಾಳಗಳ ಮೂಲಕ ಹೃದಯವನ್ನ ಸೇರುತ್ತದೆ. ಮೊದಲಿಗೆ ಹೃದಯದಿಂದ ಅಂಗಗಳಿಗೆ ಸೇರುತ್ತಾ, ಆ ನಂತರ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಆಗುತ್ತದು. ಅಂದ್ರ ಸ್ವಲ್ಪ ಪ್ರಮಾಣದ ರಕ್ತ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಆಗುತ್ತಲ್ಲ, ಅದು ಮರಳಿ ಹೃದಯಕ್ಕೆ ಹೋಗುತ್ತಾ ಮತ್ತಲ್ಲಿ ಶುದ್ಧೀಕರಣಗೊಳ್ಳುತ್ತ. ನೋಡ್ರಿ, ಹೃದಯದಿಂದ ರಕ್ತವು ಶ್ವಾಸಕೋಶಗಳನ್ನ ತಲುಪುತ್ತದೆ. ಅಲ್ಲಿ ಅದು ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಟ್ಟು ಆಕ್ಸಿಜನ್ ಅನ್ನ ಪಡೆದುಕೊಂಡು ಶುದ್ಧವಾಗುತ್ತದೆ. ಶುದ್ಧ ರಕ್ತವು ರಕ್ತನಾಳಗಳ ಮೂಲಕ ಹೃದಯವನ್ನ ತಲುಪುತ್ತದೆ. ಹೃದಯದಿಂದ ಆಕ್ಸಿಜನ್ ಇರುವ ಶುದ್ಧ ರಕ್ತವು ರಕ್ತನಾಳಗಳ ಮೂಲಕ ದೇಹದ ಎಲ್ಲ ಭಾಗಗಳಿಗೆ ತಲುಪುತ್ತದೆ. ಇದೇ ರಕ್ತ ಪರಿಚಲನೆ. ಅಂದ್ರ ಶುದ್ಧ ರಕ್ತ ದೇಹದ ಇತರ ಹೃದಯದಿಂದ ದೇಹದ ಇತರ ಅಂಗಗಳಿಗೆ ಹೋಗುತ್ತಾ, ಅಲ್ಲೇ ಕಾರ್ಬನ್ ಡೈಆಕ್ಸೈಡ್ ಅನ್ನ ಪಡೆದುಕೊಂಡು ರಕ್ತ ಅಶುದ್ಧ ಆಗಿರುತ್ತ, ಆ ಅಶುದ್ಧ ರಕ್ತ ಮರಳಿ ಹೃದಯಕ್ಕೆ ಬರುತ್ತ. ಇದು ಏನಾಗುತ್ತ ಮತ್ತಲ್ಲೇ ಹೃದಯದೊಳಗ ಶುದ್ಧೀಕರಣ ಆಗುತ್ತ. ಇದು ರಕ್ತ ಪರಿಚಲನೆ.
ನೋಡ್ರಿ, ವೈದ್ಯರು ಹೃದಯ ಬಡಿತವನ್ನ ತಿಳಿಯಲು ಬಳಸುವ ಉಪಕರಣ, ಇದರ ಹೆಸರು ಏನಂದ್ರ ಸ್ಟೆಥಸ್ಕೋಪ್. ಇದರ ಹೆಸರು ಸ್ಟೆಥಸ್ಕೋಪ್. ಸ್ಟೆಥಸ್ಕೋಪ್ ನೀನೇ ಮಾಡಿ ನೋಡು ಅಂತ ಹೇಳಾರ. ಇವೆಲ್ಲ ಉಪಕರಣವನ್ನ ತೆಗೆದುಕೊಂಡು ಮಾಡಿ ನೋಡು. ನಮ್ಮ ಹೃದಯ ನಿಮಿಷಕ್ಕೆ 72 ಬಾರಿ ಬಡಿಯುತ್ತ. ಸಾಮಾನ್ಯ ಮಾನವನ ಹೃದಯ ನಿಮಿಷಕ್ಕೆ 72 ಬಾರಿ ಬಡಿಯುತ್ತ, ಲಬ್ ಡಬ್ ಲಬ್ ಡಬ್ ಅಂತಂದು. ನೆಕ್ಸ್ಟ್, ಓಡ್ದಾಗ, ಜಾಸ್ತಿ ಓಡ್ದಾಗ ಸ್ವಲ್ಪ ವೇರಿಯೇಷನ್ ಆಗುತ್ತ, ಅಂದ್ರೆ ಹೆಚ್ಚಾಗುತ್ತ. ಜಾಸ್ತಿ ಓಡ್ದಾಗ, ಏನಾರ ಭಯ ಪಟ್ಟಾಗ ಹೃದಯ ಬಡಿತ ಜಾಸ್ತಿ ಆಗುತ್ತ ಅವಾಗ. ನೆಕ್ಸ್ಟ್ ಇನ್ನೊಂದು ಕ್ರಿಯೆ ಏನಂದ್ರ ಜೀರ್ಣಕ್ರಿಯೆ. ಪ್ರತಿದಿನ ನೀನು ಊಟ ಮಾಡುವೆಯಲ್ಲವೇ? ಅದು ದೇಹದ ಯಾವ ಭಾಗಕ್ಕೆ ಹೋಗುತ್ತದೆ, ಏನಾಗುತ್ತದೆ ನಿನಗೆ ಗೊತ್ತೇ? ನೋಡ್ರಿ, ಏನಂದ್ರ ಇಲ್ಲೇ ಒಂದು ಚಿತ್ರ ಇದೆ ನೋಡ್ರಿ, ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತಹ ಚಿತ್ರ. ಬಾಯಿ, ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರುಳು, ದೊಡ್ಡ ಕರುಳು, ಮಲದ್ವಾರ ಇಲ್ಲಿವರೆಗೂ ಕೊಟ್ರ. ಇವನ್ನ ಇಲ್ಲಿ ಬರೀರಿ ಅಂತ ಕೇಳ್ಯಾರ. ಯಾವುವು ಅಂತಂತಂದು ಇಲ್ಲಿ ಬರೀರಿ ಅಂತ ಹೇಳ್ಯಾರ. ಇಲ್ಲಿ ಬರ್ದಿದೆ ನೋಡಿ. ನೆಕ್ಸ್ಟ್, ಅಂಗಗಳ ಹೆಸರು ಬರೆದಿಯಲ್ಲವೇ? ನಿನ್ನ ಬಾಯಿಯ ಭಾಗಗಳನ್ನ ಹೆಸರಿಸು. ತುಟಿ, ಹಲ್ಲು, ನಾಲಿಗೆ ಬಾಯಿಯ ಭಾಗಗಳು. ಆಹಾರವನ್ನ ಅಗಿಯಲು ಬಾಯಿಯ ಯಾವ ಭಾಗ ಸಹಾಯ ಮಾಡುತ್ತದೆ? ಯಾವ ಭಾಗ? ಹಲ್ಲು. ನಾಲಿಗೆಯ ಕೆಲಸವೇನು? ಆಹಾರವನ್ನ ಹಲ್ಲಿಗೆ ಸಿಗುವಂತೆ ಮಾಡುತ್ತದೆ. ಮತ್ ಇನ್ನೇನಂದ್ರ ರುಚಿ ನೋಡುತ್ತದೆ ನಾಲಿಗೆ. ನೆಕ್ಸ್ಟ್, ಅವುಗಳ ಉಪಯೋಗ ಕೊಟ್ರು ನೋಡ್ರಿ. ಈಗ ಬಾಯಿಯ ಮೂಲಕ ನೋಡ್ರಿ, ಇದು ಇದರ ಹೆಸರು, ಈ ಚಿತ್ರದ ಹೆಸರು. ಬಾಯಿಯ ಮೂಲಕ ನೀನು ಸೇವಿಸಿದ ಆಹಾರವನ್ನ ಹಲ್ಲುಗಳು ಅಗಿದು ಸಣ್ಣ ಕಣಗಳನ್ನಾಗಿ ಮಾಡುತ್ತವೆ. ನೆಕ್ಸ್ಟ್, ಮೆತ್ತಗಾದ ಆಹಾರ ಅನ್ನನಾಳದ ಮೂಲಕ ಜಠರವನ್ನ ಸೇರುತ್ತದೆ. ಇದು ಏನೋ ಅನ್ನನಾಳ, ಇದ್ರ ಹೆಸರು ಅನ್ನನಾಳ. ಮೆತ್ತಗಾದ ಆಹಾರ ಅನ್ನನಾಳದ ಮೂಲಕ ಜಠರವನ್ನ ಸೇರುತ್ತದೆ. ಇದು ಜಠರ. ಈಗ ಇದು ಅನ್ನನಾಳ, ಅನ್ನನಾಳದ ಕಾರ್ಯ ಇದು. ಇದು ಜಠರದ ಕಾರ್ಯ ನೋಡು. ಆಹಾರವು ಜಠರದಲ್ಲಿ ಬಹಳಷ್ಟು ಜೀರ್ಣವಾಗುತ್ತದೆ. ಆಹಾರವು ಜಠರದಲ್ಲಿ ಸುಮಾರು 3 ಗಂಟೆಗಳವರೆಗೂ ಇರುತ್ತದೆ. ಅದಕ್ಕ ಒಂದು ಊಟದ ಮಧ್ಯೆ 3ರಿಂದ 4 ಗಂಟೆಗಳ ಸಮಯ ಇರಬೇಕು ಅಂತ ಹೇಳೋದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಚಿತ್ರ ಇದೆಯಲ್ಲ, ಇದು ಸಣ್ಣ ಕರುಳು. ಈ ಆಹಾರವು ನಂತರ ಸಣ್ಣ ಕರುಳಿಗೆ ಹೋಗಿ, ಇನ್ನಷ್ಟು ಜೀರ್ಣವಾಗುತ್ತದೆ. ಜೀರ್ಣವಾದ ಆಹಾರವು ಸಣ್ಣ ಕರುಳಿನ ಮೂಲಕ ರಕ್ತದಲ್ಲಿ ಸೇರಿ ದೇಹದ ಎಲ್ಲ ಭಾಗಗಳಿಗೆ ತಲುಪುತ್ತದೆ. ಇನ್ನಷ್ಟು ಜೀರ್ಣ ಆಗುತ್ತ ಮತ್ತ ದೇಹದ ಇತರ ಭಾಗಗಳಿಗೆ ಸಾಗಲ್ಪಡುತ್ತ ಸಣ್ಣ ಕರುಳಿನಲ್ಲಿ. ನೆಕ್ಸ್ಟ್ ದೊಡ್ಡ ಕರುಳು ನೋಡ್ರಿ, ಇದು ದೊಡ್ಡ ಕರುಳು. ದೊಡ್ಡ ಜೀರ್ಣವಾಗದ ಆಹಾರ ದೊಡ್ಡ ಕರುಳನ್ನ ಸೇರಿ ಮಲದ ರೂಪದಲ್ಲಿ ಮಲದ್ವಾರದ ಮೂಲಕ ಹೊರಹೋಗುತ್ತದೆ. ಆಹಾರವು ಜೀರ್ಣವಾಗಿ ರಕ್ತವನ್ನ ಸೇರುವ ಕ್ರಿಯೆಗೆ ಜೀರ್ಣಕ್ರಿಯೆ ಎನ್ನುವರು. ಆಹಾರವು ಜೀರ್ಣವಾಗಿ ರಕ್ತವನ್ನ ಸೇರುವ ಕ್ರಿಯೆಗೆ ಜೀರ್ಣಕ್ರಿಯೆ ಎನ್ನುವರು. ಇನ್ನೊಂಥರ ಹೇಳ್ಬೇಕಂದ್ರ ಇದನ್ನೇನು ಬರೆಯೋ ಎಕ್ಸಾಮ್ನಾಗ ಏನ್ ಬರಿಬೇಡ್ರಿ, ಹಂಗ ನಿಮಗ್ ನೆನಪಿಟ್ಕೊಳಕ್ ಹೇಳ್ತೀನಿ. ಜೀರ್ಣಕ್ರಿಯೆ ಅಂದ್ರ ಬಲಗೈಯಿಂದ ಪ್ರಾರಂಭವಾಗಿ ಎಡಗೈಯಿಂದ ಮುಗಿಯುವ ಕ್ರಿಯೆಯಾಗಿದೆ. ಸಿಂಪಲ್ ಇದು, ಅಂದ್ರ ನಿಮ್ಗೆ ನೆನಪಿಟ್ಕೊಳಕ್ ಕಷ್ಟ ಇದು. ಇದನ್ನೇನು ಎಕ್ಸಾಮ್ನ್ಯಾಗ ಬರಿಬೇಡ್ರಿ. ಜೀರ್ಣಕ್ರಿಯೆ ಇಲ್ಲೇನೈತಿ ಇದನ್ನ ಬರಿಬೇಕು. ನೆಕ್ಸ್ಟ್ ಆಟ ಆಡು ಅಂತ ಹೇಳಾರ. ಓದಿ ತಿಳಿ ಉತ್ತಮ ಆಹಾರ ಅಭ್ಯಾಸಗಳು ಏನಂತ ಕೊಟ್ಟರು ನೋಡ್ರಿ. ಊಟ ಮಾಡುವ ಮುನ್ನ ಮತ್ತು ನಂತರ ಕೈಕಾಲುಗಳನ್ನ ತೊಳೆ. ಹುರುಳಿಕಾಯಿ, ಮೂಲಂಗಿ ಇತ್ಯಾದಿ ನಾರು ಪದಾರ್ಥಗಳಿರುವ ಆಹಾರವನ್ನ ಸೇವಿಸು. ಶುದ್ಧವಾದ ಹಾಗೂ ಆರೋಗ್ಯಕರವಾದ ಆಹಾರವನ್ನ ಸೇವಿಸು. ಆಹಾರ ಸೇವನೆಯ ನಂತರ ಪ್ರತಿ ಬಾರಿ ಬಾಯಿ, ಹಲ್ಲುಗಳನ್ನ ಹಾಗೂ ನಾಲಿಗೆಯನ್ನ ಸ್ವಚ್ಛಗೊಳಿಸಿಕೋ. ಆಹಾರವನ್ನ ನಿಧಾನವಾಗಿ ಚೆನ್ನಾಗಿ ಅಗಿದು ಸೇವಿಸು. ಒಂದು ಆಹಾರ ಸೇವನೆಯಿಂದ ಮತ್ತೊಂದು ಆಹಾರ ಸೇವನೆಯ ನಡುವೆ 3ರಿಂದ 4 ಗಂಟೆಯ ಅಂತರವಿದ್ದರೆ ಉತ್ತಮ. 3ರಿಂದ 4 ಗಂಟೆ ಅಂತರ ಇರಬೇಕು ಅಂತ ಹೇಳಾರ. ಈ ಚಿತ್ರದಲ್ಲಿ ಸೂಚಿಸಿರುವ ಅಂಗದ ಕೆಲಸವನ್ನ ಅದರ ಮುಂದೆ ತೋರಿಸಿದ ಸ್ಥಳದಲ್ಲಿ ಬರೆ ಅಂತ ಹೇಳ್ಯಾರ. ಈಗ ಇದನ್ನ ಹೇಳಿತ್ತು ಬಾಯಿ, ಅನ್ನನಾಳ, ಅಲ್ಲಿ ಮೇಲ್ಗಡೆ ನೋಡಿರಲ್ಲ ಅದನ್ನ ನೋಡಿ ಕಾಪಿ ಮಾಡೋದಷ್ಟ ಇದು. ಜಠರ, ಸಣ್ಣ ಕರುಳು, ದೊಡ್ಡ ಕರುಳು, ಇದಿಷ್ಟು. ನೆಕ್ಸ್ಟ್ ಇನ್ನೊಂದು ಕ್ರಿಯೆ ಏನಂದ್ರ ವಿಸರ್ಜನಾ ಕ್ರಿಯೆ. ವಿಸರ್ಜನಾ ಕ್ರಿಯೆ ಅಂದ್ರೆ ನಮ್ಮ ದೇಹದಲ್ಲಿ ಕಶ್ಮಲಗಳು ಅಥವಾ ಕಲ್ಮಶಗಳು ಇರ್ತಾವಲ್ಲ, ಅದನ್ನ ಹೊರಗೆ ಹಾಕುವುದು. ಆ ಕ್ರಿಯೆಗೆ ದೇಹಕ್ಕೆ ಬೇಡವಾದ ತ್ಯಾಜ್ಯವನ್ನ ಹೊರಹಾಕುವ ಕ್ರಿಯೆಗೆ ವಿಸರ್ಜನಾ ಕ್ರಿಯೆ ಅಂತ ಕರೀತಾರೆ. ದೇಹದಲ್ಲಿ ಉಂಟಾಗುವ ಕಲ್ಮಶಗಳು ದೇಹದಲ್ಲೇ ಉಳಿದು ಬಿಟ್ಟರೆ ಅದು ನಮ್ಮ ದೇಹವು ಹಲವು ರೋಗಗಳಿಗೆ ತುತ್ತಾಗಬಹುದು. ಹೀಗಾಗಿ ತನ್ನಲ್ಲಿ ಉತ್ಪಾದನೆಯಾಗುವ ಕಲ್ಮಶಗಳನ್ನ ದೇಹವು ಚರ್ಮ, ಶ್ವಾಸಕೋಶಗಳು ಹಾಗೂ ಮೂತ್ರಪಿಂಡಗಳ ಮೂಲಕ ಹೊರಹಾಕುತ್ತದೆ. ಮೂತ್ರಪಿಂಡಗಳು ನಮ್ಮ ದೇಹದ ಮುಖ್ಯ ವಿಸರ್ಜನಾಂಗಗಳಾಗಿವೆ.
ನೋಡಿ, ಇದು ಮೂತ್ರಪಿಂಡ, ಮೂತ್ರಪಿಂಡ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ. ಮೂತ್ರದ ಮೂಲಕ ದೇಹವು ಕಶ್ಮಲಗಳನ್ನ ಹೊರಹಾಕಲು ಸಹಾಯ ಮಾಡುವ ವಿಸರ್ಜನಾಂಗಗಳ ಬಗ್ಗೆ ತಿಳಿಯೋಣ. ನೋಡ್ರಿ, ವಿಸರ್ಜನಾಂಗ ಇದು ಮೂತ್ರಪಿಂಡ, ಮೂತ್ರನಾಳ, ಮೂತ್ರಕೋಶ, ಮೂತ್ರದ್ವಾರ. ಇವನ್ನ ಮೇಲಿನ ಚಿತ್ರವನ್ನ ಗಮನಿಸಿ ಅದರ ಭಾಗನ ಬರಿ ಅಂತ ಹೇಳ್ಯಾರ, ಬರೆದಿದ್ದು ನೋಡಿ. ನೆಕ್ಸ್ಟ್, ಕಿಬ್ಬೊಟ್ಟಿಯ ಒಳಗಡೆ ಬೆನ್ನು ಮೂಳೆಯ ಎರಡೂ ಪಕ್ಕಗಳಲ್ಲಿ ಒಂದು ಜೊತೆ ಮೂತ್ರಪಿಂಡಗಳಿವೆ. ಇವು ರಕ್ತವನ್ನ ಸೋಸಿ ದೇಹಕ್ಕೆ ಬೇಡವಾದ ವಸ್ತುಗಳನ್ನ ನೀರಿನೊಡನೆ ಹೊರಹಾಕುತ್ತವೆ. ಇದೇ ಮೂತ್ರ. ಈ ಮೂತ್ರವು ಮೂತ್ರನಾಳದ ಮೂಲಕ ಮೂತ್ರಕೋಶವನ್ನ ಸೇರುತ್ತದೆ. ನಂತರ ಮೂತ್ರದ್ವಾರದ ಮೂಲಕ ದೇಹದಿಂದ ಹೊರ ಹೋಗುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿ ಅಂತ ಹೇಳ್ಯಾರ. ದೇಹದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಹಾಕುವ ಅಂಗ ಯಾವುದು? ಮೂಗು. ಕಶ್ಮಲಗಳನ್ನ ಬೆವರಿನ ರೂಪದಲ್ಲಿ ಹೊರಹಾಕುವ ಅಂಗ ಚರ್ಮ. ಕಶ್ಮಲಗಳನ್ನ ಮೂತ್ರವಾಗಿ ಹೊರಹಾಕುವ ಅಂಗ ಮೂತ್ರದ್ವಾರ. ನೆಕ್ಸ್ಟ್, ಓದಿ ತಿಳಿ ನೋಡ್ರಿ. ನಿಯಮಿತವಾಗಿ ಮೂತ್ರವನ್ನು ವಿಸರ್ಜಿಸು, ಪ್ರತಿದಿನ ಸ್ನಾನ ಮಾಡಿ ಸ್ವಚ್ಛವಾದ ಉತ್ಪನ್ನ ಧರಿಸು, ಕೈಕಾಲು ತೊಳ್ಕೊ, ದಿನಕ್ಕೆ 2 ಲೀಟರ್ನಷ್ಟು ನೀರು ಕುಡಿ ಅಂತ ಹೇಳ್ಯಾರ. ನೋಡ್ರಿ, ಈಗ ಏನೇನ್ ನೋಡಿದ್ವಿ? ಉಸಿರಾಟ, ರಕ್ತ ಪರಿಚಲನೆ, ಜೀರ್ಣಕ್ರಿಯೆ, ವಿಸರ್ಜನೆ ಕೆಲಸಗಳನ್ನ ಮಾಡುವ ನಮ್ಮ ದೇಹ ಅದ್ಭುತ ಯಂತ್ರದಂತಿದೆ ಎಂದು ತಿಳಿದಲ್ಲವೇ? ನಿನ್ನ ದೇಹ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಏನು ಮಾಡಬೇಕೆಂದು ಓದಿ ತಿಳಿ. ಈಗ ನೋಡ್ರಿ, ದೇಹ ಸರಿಯಾಗಿ ಕೆಲಸ ಮಾಡ್ಬೇಕಂದ್ರೆ ಇದನ್ ಮಾಡ್ಬೇಕು, ಇದು ಇಂಪಾರ್ಟೆಂಟ್. ನಿಗದಿತ ಸಮಯದಲ್ಲಿ ಆಹಾರ ಸೇವನೆ, ಮಲ ಮೂತ್ರ ವಿಸರ್ಜನೆ ಮಾಡುವ ಅಭ್ಯಾಸ ಮಾಡಿಕೋ. ಪ್ರತಿದಿನ ಆಟ ಆಡು, ವ್ಯಾಯಾಮ ಮಾಡು, ಸಾಕಷ್ಟು ನಡೆಯುವ ಅಭ್ಯಾಸ ಮಾಡಿಕೋ. ಆಹಾರವನ್ನ ಹಿತವಾಗಿ ಸೇವಿಸು. ಕರಿದ ಪದಾರ್ಥಗಳನ್ನ, ಸಿಹಿ ತಿಂಡಿಗಳನ್ನ ಅತಿಯಾಗಿ ತಿನ್ನಬೇಡ. ಪ್ರತಿದಿನ ಸ್ನಾನ ಮಾಡಿ ದೇಹವನ್ನ ಸ್ವಚ್ಛವಾಗಿಟ್ಟುಕೋ. ಪ್ರತಿದಿನ ಒಳಗೆ ಶುಭ್ರ ಉಡುಪುಗಳನ್ನ, ಪ್ರತಿದಿನ ಒಗೆದ ಶುಭ್ರ ಉಡುಪುಗಳನ್ನ ಧರಿಸು. ನೆಕ್ಸ್ಟ್, ನಿನಗಿದೆ ಗೊತ್ತೇ? ನೋಡ್ರಿ, ನಿಮ್ಗೆ ಗೊತ್ತೈತೆ ನೋಡ್ರಿ. ನಮ್ಮ ದೇಹದಲ್ಲಿ ಸುಮಾರು 206 ಮೂಳೆಗಳಿವೆ, 600ಕ್ಕೂ ಹೆಚ್ಚು ಕೀಲುಗಳಿವೆ. ಹುಟ್ಟಿದ ಮಗುವಿನಲ್ಲಿ ಇನ್ನು ಹೆಚ್ಚಿಗೆ ಮೂಳೆ ಇರ್ತವು. ಈಗ ಸಾಮಾನ್ಯ ಮಾನವನ ದೇಹದಲ್ಲಿ 206 ಮೂಳೆಗಳದವು. ನಿನ್ನ ದೇಹದಲ್ಲಿರುವ ಸಣ್ಣ ಕರುಳು 21 ಅಡಿ ಉದ್ದವಿರುತ್ತದೆ. ಅದು ಸುರುಳಿಯಾಗಿ ಸುತ್ತಿಕೊಂಡಿದೆ.
ನಮ್ಮ ಹೃದಯ ನಿಮಿಷಕ್ಕೆ 70 ಸಲ ಬಡಿಯುತ್ತದೆ. 70 ಅಲ್ಲ, 72 ಸಲ ಬಡಿಯುತ್ತ. ಅಂದ್ರ ಸರಿ ಸುಮಾರು 65ರಿಂದ 80ರವರೆಗೂ ಇದ್ರ ಚೆನ್ನಾಗಿ ಐತಿ ಹೃದಯ ಬಡಿತಾ ಅಂದ್ರ, ಅದಕ್ಕೆ ಮೇಲ್ಗಡೆ ಹೋತಂದ್ರ ಏನೋ ಪ್ರಾಬ್ಲಮ್ ಐತಿ ಅಂತ. ದಿನವೊಂದಕ್ಕೆ 1 ಲಕ್ಷ ಸಲ ಬಡಿದುಕೊಳ್ಳುತ್ತದೆ. ಶ್ವಾಸಕೋಶಗಳಲ್ಲಿ ಸುಮಾರು 3 ಲೀಟರ್ಗಳಷ್ಟು ಗಾಳಿ ತುಂಬಬಹುದು. ಒಬ್ಬೊಬ್ಬ ಮಾನವನ ದೇಹದಲ್ಲಿ ಸುಮಾರು 5.5 ಲೀಟರ್ಗಳಷ್ಟು ರಕ್ತವಿರುತ್ತದೆ. ನೋಡಿ, ಒಮ್ಮೆ ರಕ್ತದಾನ ಮಾಡಿದ ನಂತರ ಮತ್ತೆ ದೇಹದಲ್ಲಿ ಉತ್ಪತ್ತಿಯಾಗುತ್ತದೆ. ಇದಕ್ಕೆ 4ರಿಂದ 5 ವಾರಗಳು ಬೇಕಾಗುತ್ತದೆ. ಹೌದು, ಇದಿಷ್ಟು ಈ ವಿಡಿಯೋದಲ್ಲಿ ಈ ಪಾಠ ಮುಗೀತು. ಅದ್ಭುತ ಯಂತ್ರ ನಮ್ಮ ದೇಹ ಮುಗೀತು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಪಾಠ 14 ಸಂಚಾರ ನಿಯಮಗಳನ್ನ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂತೀನಿ, ನಿಮ್ಗೆ ಹೆಲ್ಪ್ ಆಗುತ್ತಾ? ಚೆನ್ನಾಗಿ ಒಂದ್ ಬಿಟ್ಟು ಎರಡು ಬರೆ ನೋಡಿ. ಏನಾರ ಡೌಟ್ ಇದ್ರ ಕಮೆಂಟ್ ಮಾಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ತಲುಪಬೇಕು ಅಂದ್ರ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನ ಒತ್ತಿ. ಧನ್ಯವಾದಗಳು.